ಅಲ್ಲಿ ದೊಡ್ಡ ವಿಷಯ ಒಂದು ನಡೀತು ಈ ಸೌಜನ್ಯ ಕೇಸಿನಿಂತ ಮುಂಚೆ. ಅದು ಜನಗಳಿಗಿಂತ ಪೊಲೀಸ್ನವ್ರಿಗೆ ಗೊತ್ತಿಲ್ಲ. ಕಾರಣ ಏನಂದ್ರೆ, ಅಲ್ಲಿ ಒಬ್ರು ಆನೆ ಮಾವುತರಿದ್ರು. ಆನೆ ಮಾವುತ ಆ ನಾರಾಯಣ ಸಪಾಲೆ ಅಂತ ಇದ್ರು, ಯಮನ ಗಂಗಾ ಅಂತ ಒಬ್ರಿದ್ರು. ಅವರ ತಂಗಿನ ರಾಜೇಂದ್ರ ರೈ ಅಂತ ಒಬ್ರು ಗಾರ್ಡನ್ ಸೂಪರ್ವೈಸರು, ಅವರು ತುಂಬಾನೇ ಲೈನ್ ಹೊಡಿತಾ ಇದ್ರು, ನನ್ನ ಮುಂದೆನೆ ಲೈನ್ ಹೊಡಿತಾ ಇದ್ರು. ಕಾರಣ ನಾನು ಅದನ್ನು ಕಂಡುಕೊಳ್ಳಲ್ಲ, ಯಾಕಂದ್ರೆ ಅವರು ಒಬ್ರು ಸೂಪರ್ವೈಸರೇ ಈ ತರ ಮಾಡ್ತಾರೆ, ನಾವು ಕಸ ಗುಡ್ಸೋರು, ನಮಗೆ ಅದಕ್ಕೆ ಸಂಬಂಧ ಇಲ್ಲ, ಏನ್ ಎಟ್ಟಿದ ವಿಷಯ. ಅವಳಿಗೆ ಮದುವೆ ಆಗಿಲ್ಲ, ಹಾಗೆ ಹೀಗೆ ಹೀಗೆ ಆಡ್ಸೋದು, ನಮ್ಮ ಎದುರಲ್ಲೆಲ್ಲ ಹೇಳ್ಕೊಳ್ಳೋದು, ಮತ್ತೆ ಗಾರ್ಡನ್ ಅಲ್ಲೆಲ್ಲ ಅವಳನ್ನ ಚುಡಾಯಿಸೋದೆಲ್ಲ ಮಾಡ್ತಾ ಇದ್ರು. ಅವಳು ಕೆಲಸ ಸಿಮೆಂಟ್ ಗಿಮೆಂಟ್ ಕಲ್ಸ್ಕೊಡೋದು, ಈ ಗಾರೆ ಮೇಸ್ತ್ರಿ ಹೆಲ್ಪರ್ ಕೆಲಸ ಮಾಡ್ಕೊಂಡಿದ್ಲು. ನಾರಾಯಣ ಸಪಾಲೆಯನ್ನ ದೇವಸ್ಥಾನಕ್ಕೆ ಬರ್ತಾ ಇದ್ದ, ಅಲ್ಲಿ ಅಶ್ವತ್ಥ ಕಟ್ಟೆಯನ್ನು ಸುತ್ತುತ್ತಾ ಇದ್ದ. ನಮ್ಗೆ ಗೊತ್ತಿಲ್ಲ. ನಾವು ಏನ್ ತಿಳ್ಕೊಂಡ್ವಿ ಅಂದ್ರೆ, ಮ್ಯಾನೇಜರ್ ಹೇಳೋದು, ನೀ ಅವನನ್ನು ಹುಚ್ಚ, ಅವನನ್ನು ಹೊಡೆದು ಓಡಿಸು ಮಾರ್ರೆ, ಹೊಡೆದು ಓಡಿಸು ಅಂತ. ನಾವು ಎಷ್ಟೇ ಹೊಡೆದು ಓಡಿಸಿದ್ರು ಅವನು ಅಶ್ವತ್ಥ ಕಟ್ಟೆಗೆ ಬಂದು ರೌಂಡ್ ಹಾಕೋದು, ಕೈ ಮುಗಿಯೋದೆಲ್ಲ ಮಾಡ್ತಿದ್ದ, ಬರ್ತಿದ್ದ, ಹೋಗ್ತಿದ್ದ. ಆಗಿರ್ಬೇಕಾದ್ರೆ ಅವರು ರಾಜೇಂದ್ರ ಈ ಗಾರ್ಡನ್ ಸೂಪರ್ವೈಸರ್ ಅವರು ಸಹ 2-3 ಸರಿ ಹೊಡೆದಿದ್ದಾರೆ. ಮತ್ತೆ ನಾವು ತುಂಬಾ ಸರಿ ಹೊಡೆದಿದ್ದೇವೆ, ನಮ್ಮನ್ನು ಹೊಡೆಸಿಸಿದ್ದಾರೆ. ಮತ್ತೆ ಬರ್ಬೇಕಾದ್ರೆ ಮರು ದಿವಸ ಕೊಲೆ ಆಗಿರುತ್ತೆ. ಕಾರಣ ಏನಂದ್ರೆ, ಇವರು ರಾಜೇಂದ್ರ ಈ ಟೀಮು ಸೇರ್ಕೊಂಡ್ಬಿಟ್ಟಿರುತ್ತೆ. ಕಾರಣ ಅದು ನಮಗೆ ಕಿವಿ ಮಾತು ಬಂದಿದೆ, ನಾವು ನೋಡ್ಲಿಲ್ಲ ಅಂದ್ರೂ ಅದು ಸತ್ಯ, ಅಪ್ಪಟ ಸತ್ಯ.